ಪ್ರಿಯ ವೀಕ್ಷಕರೇ, No. 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ಶುಭದ ಸಮಾಚಾರ, ಶುಭದ ಶುಕ್ರವಾರ, ಕೋಲಾಪುರ ಮಹಾಲಕ್ಷ್ಮಿ ವಾರ. ಕೋಲಾಪುರ ಮಹಾಲಕ್ಷ್ಮಿಯನ್ನೇ ಸತತವಾಗಿ ನಂಬಿ ಬಂದಂಥ Gokak ಕ್ಷೇತ್ರದ ಶಾಸಕರಾದಂಥ, ಜಲಸಂಪನ್ಮೂಲ ಮಂತ್ರಿಯಾದಂಥ ramesh jarkiholi ಅವರು ಇವತ್ತು ಬೆಂಗಳೂರಿನ ವಿಧಾನಸೌಧದ ತಮ್ಮ ಕೊಠಡಿಯನ್ನು ವಿಜೃಂಭಣೆಯ ಪೂಜೆ ಪುನಸ್ಕಾರದೊಂದಿಗೆ ಇವತ್ತು ಗೃಹ ಪ್ರವೇಶ ಮಾಡಿದ್ದಾರೆ. ಅದನ್ನು ಕಚೇರಿ ಉದ್ಘಾಟನೆ ಮಾಡಿದಾಗ ಯಾರ್ಯಾರು ಇದ್ದರು ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಯಾವಾಗಲೂ ramesh jarkiholi ಹಠ ಬಿಡದ ಹಠಮಾರಿ ಅಂತ ನಾವು ಸಾವಿರಾರು ಸಲ ಹೇಳಿದ್ದೀವಿ. ಅವರು ಹಠದಂತೆ ಜಲ ಸಂಪನ್ಮೂಲ ತೆಗೆದುಕೊಂಡು ಇವತ್ತು ಬಹಳ ವಿಜೃಂಭ ಆಡಂಬರದಿಂದ ಎಲ್ಲರನ್ನು ಕರೆಸಿ ಪೂಜೆಯನ್ನು ವಿಧಾನಸಭಾ ತಮ್ಮ ಕಚೇರಿಯ ಕೊಠಡಿಯನ್ನು ಪೂಜೆಯೊಂದಿಗೆ ಪ್ರವೇಶ ಮಾಡಿದ್ದು ಸಹಿತ ಚಿತ್ರದಲ್ಲಿ ನೋಡಬಹುದು. ಇವತ್ತು ಶುಭದ ಶುಕ್ರವಾರ, ಕೋಲಾಪುರಿ ಮಹಾಲಕ್ಷ್ಮಿ ವಾರ. ಅವರು ಯಾವಾಗಲೂ ಏನೋ ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಕೋಲಾಪುರ ಮಹಾಲಕ್ಷ್ಮಿಯ ವಾರದಂದೇ ಮಾಡ್ತಾರೆ. ಅದೊಂದು ಅವರ ವಿಶೇಷ. ವೀಕ್ಷಕರೇ, ಜಲಸಂಪನ್ಮೂಲ ಮಂತ್ರಿಯಿಂದ karnataka ರಾಜ್ಯಕ್ಕೆ ಒಳ್ಳೊಳ್ಳೆ ಯೋಜನೆಗಳ ಪ್ರಕಟವಾಗಲಿ. ಉತ್ತರ karnataka ಕ್ಕೆ ಬೃಹತ್ ಆಣೆಕಟ್ಟು, ಬೃಹತ್ ಕಾಮಗಾರಿಗಳು, ನೀರಾವರಿ ಸೌಲಭ್ಯಗಳಿಗಾಗಿ ramesh jarkiholi ಅವರು ಹೆಚ್ಚಿನ ಒತ್ತು ಮತ್ತು ಹೆಚ್ಚಿನ ಅನುದಾನವನ್ನು ತರಬೇಕೆಂದು No. 1 ಚಾನಲ್ ಆಶಿಸುತ್ತದೆ. ವೀಕ್ಷಕರೇ, ನಮಸ್ಕಾರ.